ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಚೈತ್ರ ನವರಾತ್ರಿಯ ಪೂಜೆಯ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಎರಡು ನವರಾತ್ರಿಯನ್ನ ಆಚರಣೆ ಮಾಡ್ತೀವಿ. ಒಂದು ಚೈತ್ರ ನವರಾತ್ರಿ, ಇನ್ನೊಂದು ಶರದ್ ನವರಾತ್ರಿ. ಶರದ್ ನವರಾತ್ರಿ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ನಾವು ಆಚರಣೆ ಮಾಡ್ತೀವಿ. ಚೈತ್ರ ನವರಾತ್ರಿಯನ್ನ ಅತಿ ಹೆಚ್ಚಾಗಿ ಉತ್ತರ ಭಾರತದ ಕಡೆಯವರು ಆಚರಣೆ ಮಾಡ್ತಾರೆ. ಶರದ್ ನವರಾತ್ರಿಯನ್ನ ನಾವು ಅಂದ್ರೆ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚಾಗಿ ಆಚರಣೆಯನ್ನ ಮಾಡ್ತೀವಿ. ಪುರಾಣದ ಪ್ರಕಾರ ಚೈತ್ರ ನವರಾತ್ರಿಯ ಹಿನ್ನೆಲೆಯನ್ನ ನಿಮಗೆ ಚಿಕ್ಕದಾಗಿ ತಿಳಿಸ್ಬಿಡ್ತೀನಿ. ಶ್ರೀರಾಮಚಂದ್ರ ರಾವಣನನ್ನ ಸಂಹಾರ ಮಾಡಿ ಸೀತೆಯನ್ನ ಕರ್ಕೊಂಡು ಬರೋದಕ್ಕೋಸ್ಕರ ಯುದ್ಧಕ್ಕೆ ನಿಲ್ತಾರೆ. ವರ್ಷಾನುಗಟ್ಲೆ ಇವರ ಯುದ್ಧ ನಡೀತಾನೆ ಇರುತ್ತೆ. ಇಬ್ರು ಕೂಡ ಸೋಲೋದೇ ಇಲ್ಲ, ಯಾಕಂದ್ರೆ ಇಬ್ರು ಕೂಡ ಸಮಬಲರಾಗೇ ಇರ್ತಾರೆ. ಆಗ ರಾವಣನನ್ನ ಸೋಲಿಸೋ ಸಲುವಾಗಿ ಶ್ರೀರಾಮಚಂದ್ರ 9 ದಿನಗಳ ಕಾಲ ನವದುರ್ಗೆಯರನ್ನ ಆರಾಧನೆ ಮಾಡ್ತಾರೆ. ಇದರ ಒಂದು ಪ್ರತೀಕವಾಗಿ ಚೈತ್ರ ನವರಾತ್ರಿಯನ್ನ ಆಚರಣೆ ಮಾಡಲಾಗತ್ತೆ. ಇದೇ ಮಾರ್ಚ್ 30ನೇ ತಾರೀಕು ಭಾನುವಾರದಿಂದ ಏಪ್ರಿಲ್ 7ನೇ ತಾರೀಕಿನ ತನಕ ಚೈತ್ರ ನವರಾತ್ರಿಯನ್ನ ಆಚರಣೆ ಮಾಡಲಾಗುತ್ತೆ. ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪಾದ ತಿಥಿಯಂದು ಘಟಸ್ಥಾಪನೆಯನ್ನ ಮಾಡಬೇಕು. ಹಾಗಾದ್ರೆ ಪ್ರತಿಪಾದ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಆ ಯಾವ ಸಮಯದಲ್ಲಿ ಘಟಸ್ಥಾಪನೆ ಅಂದ್ರೆ ಕಳಸವನ್ನ ಸ್ಥಾಪನೆ ಮಾಡಬೇಕು, ಪ್ರತಿಯೊಂದನ್ನು ಕೂಡ ಹಂತ ಹಂತವಾಗಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮಾರ್ಚ್ 29ನೇ ತಾರೀಕು ಶನಿವಾರ ಸಂಜೆ 4:30 ಪ್ರತಿಪಾದ ತಿಥಿ ಪ್ರಾರಂಭ ಆಗುತ್ತೆ. 30ನೇ ತಾರೀಕು ಭಾನುವಾರ ಮಧ್ಯಾಹ್ನ 12:50 ಮುಕ್ತಾಯ ಆಗ್ಬಿಡತ್ತೆ.
ಹಾಗಾಗಿ 30ನೇ ತಾರೀಕು ಭಾನುವಾರ ಬೆಳಗ್ಗೆ 6:10 10 ಗಂಟೆ 20 ನಿಮಿಷದವರೆಗೆ ಒಳ್ಳೆಯ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಘಟಸ್ಥಾಪನೆಯನ್ನು ಮಾಡಬಹುದು. ಅಂದರೆ ಕಳಸವನ್ನು ಸ್ಥಾಪನೆ ಮಾಡಿ ನವರಾತ್ರಿಯ ಪೂಜೆಯನ್ನು ನೀವು ಪ್ರಾರಂಭ ಮಾಡ್ಕೋಬಹುದು. ಈ ಸಮಯದಲ್ಲಿ ಮಾಡೋದಕ್ಕೆ ಆಗಲಿಲ್ಲ ಅಂದರೆ ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ ಇರುತ್ತೆ, ಆ ಸಮಯದಲ್ಲಿ ಕೂಡ ಇಡಬಹುದು. ಅಂದರೆ ಮಧ್ಯಾಹ್ನ 12 ಗಂಟೆಯಿಂದ 12:50 ತನಕ.
ಹಾಗೆ ಈ ದಿನ ಬೆಳಗಿನ ಸೂರ್ಯೋದಯದ ಸಮಯದಿಂದಾನೇ ಉಪವಾಸ ವ್ರತ ಕೂಡ ಶುರು ಮಾಡಬೇಕು. 9 ದಿನಗಳು ಕೂಡ ಉಪವಾಸ. ಉಪವಾಸ ಅಂದ್ರೆ ನಿರಾಹಾರಿಯಾಗಿರ್ಬೇಕು ಅಂತೇನಲ್ಲ, ಹಾಲು ಹಣ್ಣು ಇದನ್ನೆಲ್ಲ ತಿನ್ಬಹುದು. ಹಾಗೆ ಕೆಲವೊಂದು ಪದಾರ್ಥಗಳನ್ನ ಮಾತ್ರ ತಿನ್ನಬಾರ್ದು ಈ 9 ದಿನದಲ್ಲಿ. ಅಂದ್ರೆ ಅನ್ನ ಆಗಿರ್ಬೋದು, ಈರುಳ್ಳಿ, ಬೆಳ್ಳುಳ್ಳಿ ಇಂಥದನ್ನೆಲ್ಲ ಉಪಯೋಗಿಸದೆ ಸಾತ್ವಿಕ ಅಡುಗೆಯನ್ನ ಮಾಡಿಕೊಂಡು ಊಟ ಮಾಡಬಹುದು. ಕೆಲವರು ಬರೀ ಹಾಲು ಹಣ್ಣನ್ನ ತಿನ್ಕೊಂಡು 9 ದಿನಗಳ ಕಾಲ ಆ ದೇವಿಯನ್ನ ಆರಾಧನೆ ಮಾಡ್ತಾ ಉಪವಾಸ ಆಚರಿಸ್ತಾರೆ. ಅವರವರ ಆರೋಗ್ಯ ಸ್ಥಿತಿ, ದೇಹ ಸ್ಥಿತಿಯನ್ನ ಗಮನಿಸ್ಕೊಂಡು ಉಪವಾಸ ವ್ರತನ ನೀವು ಮಾಡಬಹುದು. ಈ ರೀತಿ 9 ದಿನ ಕೂಡ ಅನ್ನ ತಿನ್ನದೆ, ಈರುಳ್ಳಿ ಬೆಳ್ಳುಳ್ಳಿಯನ್ನ ತಿನ್ನದೆ ಅಡುಗೆ ಮಾಡಿಕೊಂಡು ಊಟ ಮಾಡಬಹುದು. 9 ದಿನಗಳು ದೇವಿಯ 9 ಅವತಾರಗಳನ್ನ ಪೂಜೆ ಮಾಡಲಾಗತ್ತೆ. ಮೊದಲನೇ ದಿನ ಶೈಲಪುತ್ರಿಯ ಅವತಾರ.
ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿ, ಮೂರನೇ ದಿನ ಚಂದ್ರಘಂಟಾ ದೇವಿ, ನಾಲ್ಕನೇ ದಿನ ಕೂಷ್ಮಾಂಡ ದೇವಿ, ಐದನೇ ದಿನ ಸ್ಕಂದ ಮಾತೆ, ಆರನೇ ದಿನ ಕಾತ್ಯಾಯನಿ ದೇವಿ, ಏಳನೇ ದಿನ ಕಾಳರಾತ್ರಿ ದೇವಿ, ಎಂಟನೇ ದಿನ ಮಹಾಗೌರಿ, ಒಂಬತ್ತನೇ ದಿನ ಸಿದ್ಧಿದಾತ್ರಿ. ಹೀಗೆ 9 ದಿನಗಳು ಕೂಡ ದೇವಿಯ 9 ರೂಪವನ್ನ ಆರಾಧನೆ ಮಾಡ್ಲಾಗತ್ತೆ, ಪೂಜೆ ಮಾಡ್ಲಾಗತ್ತೆ. ಪ್ರತಿದಿನ ದುರ್ಗಾ ಸಪ್ತಶತಿ ಆಗಿರ್ಬಹುದು, ದುರ್ಗಾ ಅಷ್ಟೋತ್ತರ, ದೇವಿ ಮಹಾತ್ಮೆ ಇದನ್ನೆಲ್ಲ ಸಂಜೆ ಹೊತ್ತು ಪಾರಾಯಣ ಮಾಡ್ಬೇಕು. ಪ್ರತಿದಿನ ಕೂಡ ಬೇರೆ ಬೇರೆ ರೀತಿಯ ನೈವೇದ್ಯಗಳನ್ನ ಮಾಡ್ಬೇಕು. 9ನೇ ದಿನ ಕನ್ಯಾ ಪೂಜೆಯ ಜೊತೆಗೆ ಚೈತ್ರ ನವರಾತ್ರಿಯ ಪೂಜೆ ಕೊನೆಯಾಗತ್ತೆ. ನವರಾತ್ರಿ ಸಮಯದಲ್ಲಿ ಉಪವಾಸ ಮಾಡೋದು ಕಡ್ಡಾಯ ಏನಲ್ಲ. ಆದ್ರೆ ಇದೇ ಮೊದಲನೇ ಸಲ ನೀವು ನವರಾತ್ರಿ ಆಚರಣೆನ ಮಾಡ್ತೀರಾ ಅಂತಂದ್ರೆ, ಅಥವಾ ಉಪವಾಸ ಮಾಡೋದಿಕ್ಕೆ ಇಷ್ಟ ಇದೆ ಆದ್ರೆ ನಮಗ್ ಶಕ್ತಿ ಇಲ್ಲ ಅಂತ ಅನ್ನೋರು ಅಷ್ಟಮಿ ದಿನ ಒಂದು ದಿನ ಬೇಕಾದ್ರೆ ಪೂರ್ತಿ ಉಪವಾಸ ಇದ್ರೂ ಕೂಡ ಸಾಕಾಗತ್ತೆ. ನವರಾತ್ರಿಯಲ್ಲಿ ಅಷ್ಟಮಿ ತಿಥಿ ತುಂಬಾನೇ ಮುಖ್ಯವಾದದ್ದು, ಮಂಗಳಕರವಾದದ್ದು. ಹಾಗಾಗಿ ಅಷ್ಟಮಿ ತಿಥಿ ಇರುವಂತ ಅಂದ್ರೆ 8ನೇ ದಿನ, ಆ ದಿನ ಒಂದು ದಿನ ಬೇಕಾದ್ರೆ ನೀವು ದಿನ ಪೂರ್ತಿ ಉಪವಾಸ ಮಾಡಿದ್ರು ಕೂಡ 9 ದಿನ ಉಪವಾಸ ಮಾಡಿದಂತ ಫಲ ನಿಮಗೆ ಸಿಗತ್ತೆ. ಹಾಗೆ 10ನೇ ದಿನ ಕಳಸನ ವಿಸರ್ಜನೆ ಮಾಡಬಹುದು. ಆ ದಿನ ಬೆಳಗ್ಗೆ ದೇವ್ರ ಮುಂದೆ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿಕೊಂಡು ಕಳಸವನ್ನೆಲ್ಲ ಕದಲಿಸಿ ನೀವು ಕಳಸ ವಿಸರ್ಜನೆಯನ್ನ ಮಾಡಬಹುದು. ಅಂದ್ರೆ ದಶಮಿಯ ದಿನ ಕಳಸನ ವಿಸರ್ಜನೆ ಮಾಡ್ಬೇಕಾಗತ್ತೆ. 9 ದಿನಗಳು ಕೂಡ ಕಳಸ ಇಟ್ಟ ಮೇಲೆ ಅದನ್ನ ಕದಲಿಸಬಾರ್ದು. ಯಾರೆಲ್ಲ ಚೈತ್ರ ನವರಾತ್ರಿ ಆಚರಣೆ ಮಾಡ್ತಾರೋ ಅವ್ರಿಗೆ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ಯುಗಾದಿ ಹಬ್ಬದ ದಿನ ಕಳಸ ಇಟ್ಟಿರ್ತೀವಿ, ಹಾಗಾದ್ರೆ ನಾವು ಕದಲಿಸಬಾರ್ದ ಅಂತೆಲ್ಲ ಅನ್ಕೋಬೇಡಿ. ಚೈತ್ರ ನವರಾತ್ರಿಯನ್ನ ಹೆಚ್ಚಾಗಿ ಉತ್ತರ ಭಾರತದ ಕಡೆಯವರು ಆಚರಣೆ ಮಾಡ್ತಾರೆ. ವೀವರ್ಸ್ ಒಬ್ರು ಕೇಳಿದ್ರು ಚೈತ್ರ ನವರಾತ್ರಿ ಬಗ್ಗೆ ಕೂಡ ತಿಳಿಸ್ಕೊಡಿ ಅಂತ. ಹಾಗಾಗಿ ಚುಟುಕಾಗಿ ತಿಳಿಸಿದ್ದೀನಿ. ಯಾಕಂದ್ರೆ ಉತ್ತರ ಭಾರತದ ಕಡೆಯವ್ರು ಮಾತ್ರ ಇದನ್ನ ಆಚರಣೆ ಮಾಡ್ತಾರೆ. ನಾವು ದಕ್ಷಿಣ ಭಾರತದಲ್ಲಿ ಶರದ್ ನವರಾತ್ರಿಯನ್ನ ನಾವು ಆಚರಣೆ ಮಾಡುವಂಥದ್ದು. ಎರಡೂ ಕೂಡ ಒಂದೇ ರೀತಿ ಇರುತ್ತೆ. ದುರ್ಗಾದೇವಿಯನ್ನೇ 9 ದಿನ ಕೂಡ 9 ಅವತಾರಗಳಲ್ಲಿ ನಾವು ಪೂಜೆ ಮಾಡುವಂಥದ್ದು. ಪೂಜಾ ವಿಧಾನ ಎಲ್ಲ ಅದೇ ರೀತಿನೇ ಇರುತ್ತೆ, ಕತೆಗಳು ಕೂಡ ಅದೇ ರೀತಿನೇ ಇರುತ್ತೆ. ಹಾಗಾಗಿ ನನಗೆ ತಿಳಿದಿರುವಂಥ ಅಷ್ಟು ವಿಚಾರನ ಚುಟುಕಾಗಿ ತಿಳಿಸಿದ್ದೀನಿ. ಎಲ್ಲರೂ ಕೂಡ ಯುಗಾದಿ ಹಬ್ಬದ ತಯಾರಿಯಲ್ಲಿ ಇರ್ತೀರಾ. ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯನ ತಿಳಿಸ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?